Sri Siddharuda kathamruta ಹದಿನೈದನೇ ಅಧ್ಯಾಯ. ಹದಿನೈದನೇ ಅಧ್ಯಾಯದ ಪೂರ್ವದಲ್ಲಿ ಶ್ರೀ ಗ್ರಂಥ ಮಹಾತ್ಮೆ. ಶ್ರೀ ಗಣೇಶಾಯ ನಮಃ. ಶ್ರೀ ಗುರು ಸಿದ್ಧಾರೂಢಾಯ ನಮಃ. ನಾಲ್ಕು ವೇದ, ಆರು ಶಾಸ್ತ್ರ, ಹದಿನೆಂಟು ಪುರಾಣ, ಇಪ್ಪತ್ತೆಂಟು ದಿವ್ಯ ಆಗಮಗಳ ಸರ್ವಸಾರಭೂತವಾದ ಶ್ರೀ ಸಿದ್ಧಪುರುಷನ ಈ ಪವಿತ್ರವಾದ ಚರಿತ್ರೆಯನ್ನು ನಿತ್ಯವೂ ಶ್ರದ್ಧೆಯಿಂದ ಓದುವ, ಕೇಳುವ, ಪೂಜಿಸುವ ಸರ್ವಭಕ್ತರಿಗೆ ಧರ್ಮ, ಅರ್ಥ, ಕಾಮ, ಮೋಕ್ಷಗಳು ಸಿದ್ಧಿಸುವವು. ಸರ್ವ ಕಷ್ಟ ನಷ್ಟಗಳು, ಸರ್ವ ಪಾಪತಾಪಗಳು, ಚೋರ ವೈರಿ ವಿಷಭೂತಾದಿ ಭೀತಿಗಳು ಬಯಲಾಗಿ ಸರ್ವದಾ ಸಕಲ ಸನ್ಮಂಗಳಿಂದ ಕೂಡಿದ ಸುಖ ಸೌಭಾಗ್ಯಗಳು ಒದಗಿ ಬರುವವು. ಶ್ರೀ ಸಿದ್ಧ ಸದ್ಗುರುವಿನ ಕೃಪಾಪೂರ್ವಕ ಶ್ರವಣ ಮಾಡುವುದರಿಂದ ಶಾಂತಿ, ದಾಂತಿ, ವಿವೇಕ, ಜ್ಞಾನ, ಸದ್ಭಕ್ತಿಗಳು ಸಂಪ್ರಾಪ್ತವಾಗುವವು. ಈ ಗ್ರಂಥವನ್ನು ತನ್ನ ಇಷ್ಟದೇವತಾ ಮಂತ್ರದೊಡನೆ ಗಂಧ, ಅಕ್ಷತಾ, ಧೂಪದೀಪ ನೈವೇದ್ಯಗಳಿಂದ ಪೂಜಿಸಿ ಪ್ರತಿ ಅಧ್ಯಾಯದ ಪ್ರಾರಂಭದಲ್ಲಿ ಗ್ರಂಥ ಮಹಿಮೆಯನ್ನು ಪಠಿಸಿ ಸ್ಮರಿಸಿ ನಂತರ ಪಾರಾಯಣ ಮಾಡಿ ಮಂಗಳ ವಿಭೂತಿ ಪ್ರಸಾದಗಳನ್ನು ಭಕ್ತಿಯಿಂದ ಸ್ವೀಕರಿಸುವುದು ಶಿಷ್ಟರ ಸಂಪ್ರದಾಯವಾಗಿದೆ. ಇತಿ ಗ್ರಂಥ ಮಹಾತ್ಮೆ ಸಮಾಪ್ತಿ. ಓಂ ತತ್ಸತ್. ಬದ್ಧನಾದೆನು ರಕ್ಷಿಸೆನ್ನನು ಭವದಿ ಬಹು ಪರಿಮಂದೆನು, ಸಿದ್ಧನಾಥನೆ ನಿನ್ನ ಪಾದ ಸದಿಚ್ಛೆಯಿನ್ನ ಬಂದೆನು. ಗ್ರಂಥಿ ರೋಗದಿ ಮರಣ ಹೊಂದುವ ಬಾಲನಿಗೆ ರಕ್ಷಿಸಿದಿನಿ, ಇಂಥ ನಿನ್ನೆ ಚರಣ ನಂಬಿಯ ಬಂದ ಪಾಲಿಸು ಎನ್ನನಿ, ಬಂದೆ ಪಾಲಿಸು ಎನ್ನನಿ, ಬಂದೆ ಪಾಲಿಸು ಎನ್ನನಿ. ಜಯ ಜಯ ಅನಾಧ್ಯನಂತನೇ, ನೀನೇ ಸರ್ವನಿಯಂತನಿದ್ದು ಈ ಸದ್ಗುರುನಾಥನೇ ಮುಮುಕ್ಷು ಜನರ ಸಲುವಾಗಿ ನೀನು ಸಗುಣ ರೂಪವನ್ನು ತೊಟ್ಟು ಅವತರಿಸಿರುತ್ತಿ. ಅನಂತ ವ್ಯವಹಾರ ರೂಪ ಈ ಸಂಸಾರವು ರಾಗದ್ವೇಷಗಳೆಂಬ ದಂತಗಳುಳ್ಳ ಇದೊಂದು ಮೊಸಳೆಯಾಗಿರಬಹುದು. ಇಂಥ ಭಯಂಕರವಾದ ಮೊಸಳೆಯನ್ನು ಏ ಗುರುರಾಯನೇ, ನಿನ್ನ ಚರಣಗಳು ಒಂದೇ ಗ್ರಾಸ ಮಾಡಿ ನುಂಗಿಬಿಡುತ್ತವೆ. ಮನಸ್ಸು ವಿಷಯಗಳ ಕಡೆಗೆ ಹೋದಾಗ ರಾಗದ್ವೇಷವೆಂಬ ನದಿಯಲ್ಲಿ ಬೀಳುವುದು. ಆಗ ದಯಾಮಯವಾದ ಸದ್ಗುರುವು ಸಂಕಷ್ಟವನ್ನು ತಿಳಿದು ಕೂಡಲೇ ಬಂದು ಬಿಡಿಸುತ್ತಾನೆ. ನದಿ ಮಧ್ಯದೊಳಗಿನ ತಿರುಗಣಿಯಲ್ಲಿ ಒಂದು ಕೀಟವು ಬಿದ್ದು ಗಿರಗಿರನೆ ತಿರುಗುತ್ತಿರುವಾಗ ತಾನು ಶೀಘ್ರವಾಗಿ ನಾಶ ಹೊಂದುವನೆಂದು ಅದಕ್ಕೆ ತಿಳಿಯದು. ಆದರೆ ದಯಾಳುವಾದ ಒಬ್ಬನೊಬ್ಬನು ಅಲ್ಲಿಗೆ ಬಂದು ಆ ಕೀಟವನ್ನು ನೋಡಿ ಅದು ಸಮೀಪ ಬಂದ ಕೂಡಲೇ ಎತ್ತಿ ಒಯ್ದು ವೃಕ್ಷ ಛಾಯೆಯೊಳಗೆ ಇಡುವನು. ಅದೇ ರೀತಿಯಿಂದ ದಯಾಘನನಾದ ಸದ್ಗುರುವು ಸಂಸಾರದೊಳಗೆ ಬಿದ್ದು ನಾಶವಾಗುವುದೆಂಬುದು ತಿಳಿಯದೆ ಇದ್ದ ಜನರಿಗೆ ತನಗೆ ಶರಣು ಬಂದ ಮಾತ್ರದಿಂದ ಅನಿಮಿತ್ತ ಬಂಧುವಾಗಿ ತಾರಿಸುವನು. ಇಂಥ ನೀನು ಸದ್ಗುರು ಮಾತಾ ಭಕ್ತರಿಗೋಸ್ಕರ ಹುಬ್ಬಳ್ಳಿಯೊಳಗೆ ಇದ್ದು ನಿನಗೆ ಶರಣು ಬಂದವರಿಗೆ ಪೂರ್ಣ ಒಲಿದು ಸಂಕಟದಿಂದ ರಕ್ಷಿಸುವಿ. ಹೇ ಶ್ರೋತಾ ಜನಗಳಿರ, ಸುರಸ ಕಥೆಯನ್ನು ಕೇಳುವಂತವರಾಗಿರಿ. ಯಾವ ಕಥೆಯ ಶ್ರವಣ ಮಾತ್ರದಿಂದ ಪಾಪವೆಲ್ಲ ಭಸ್ಮವಾಗಿ ಹೃದಯದಲ್ಲಿ ಆನಂದ ಪ್ರಕಟವಾಗುವುದು ಹಾಗೂ ಹೃದಯ ಗ್ರಂಥಿಗಳು ಛೇದನೆಯಾಗುವವು, ಇದನ್ನೇ ನಿಮಗೋಸ್ಕರವಾಗಿ ಹೇಳುವೆನು. ಶ್ರೀ ಸಿದ್ಧಾರೂಢ ಸದ್ಗುರು ರಾಜನ ಪಾವನವಾದ ಚರಣಾಂಬುಜಗಳನ್ನು ಹೊಂದಿ ಭಕ್ತರು ತಮ್ಮ ಸಂಸಾರದ ಕಾರ್ಯಗಳನ್ನು ಪೂರೈಸುತ್ತಿದ್ದರು. ರೂಪ ಕೃಷ್ಣನೆಂಬ ಚತುರನಾದ ಭಕ್ತನಿಗೆ ಶ್ರೀ ಸಿದ್ಧರ ಚರಣಗಳಲ್ಲಿ ಬಹು ಶ್ರದ್ಧೆ ಇರುವುದು. ಆತನು ಮತ್ತು ಪತ್ನಿಯಾದ ಭಾಗ್ಯವತಿ ಬಾಯಿಯು ನಿತ್ಯದಲ್ಲಿಯೂ ಸದ್ಗುರುಗಳ ಸನ್ನಿಧಿಗೆ ಬಂದು ಸೇವಾ ಮಾಡುವರು. ಅವರ ಹೊಟ್ಟೆಯಲ್ಲಿ ಸಂತತಿ ಇಲ್ಲವೆಂದು ಭಾಗ್ಯವತಿಯು ಸದ್ಗುರುಗಳ ಚರಣಗಳನ್ನು ಹಿಡಿದು ಬಹುದೀನ ಭಾವದಿಂದ ಸಂತಾನವನ್ನು ಬೇಡುವಂತಳಾದಳು. ಹೇ ಸದ್ಗುರುನಾಥನೇ, ಪುತ್ರ ಮುಖವನ್ನು ನೋಡದೆ ಸಂಸಾರದಲ್ಲಿ ಸುಖವಿಲ್ಲವು. ಭಾಗ್ಯಪತಿಯ ಈ ವಚನವನ್ನು ಕೇಳಿ ಸಿದ್ಧರು ನಗುತ್ತಾ ಅಂದದ್ದೇನೆಂದರೆ, ಸಂಸಾರವೇ ಸುಖವೆಂದು ತಿಳಿಯುವವನಿಗೆ ಧನಸುತ ಧಾರಾದಿಗಳು ಸುಖಕರವು. ನಿಮಗೆ ಸಂತತಿಯು ಹೊರತು ಬಾಕಿ ಎಲ್ಲ ವಿಷಯಗಳು ಸಮೃದ್ಧಿಯಾಗಿದ್ದರೂ ಅದೊಂದಿಲ್ಲದೆ ದುಃಖ ಅನಿಸುತ್ತದೆ. ಪುತ್ರ ಸುಖವನ್ನು ಅನುಭವಿಸಿ ನೋಡಿದ ವಿನಃ ಅದು ಹೇಗಿರುತ್ತದೆಂದು ಜನರಿಗೆ ತಿಳಿಯದು. ಈಗ ಪುತ್ರನ ಹೊರತು ಮತ್ಯಾವುದು ನಿಮಗೆ ಸುಖ ಕಾಣಿಸುವುದಿಲ್ಲ. ಆದ್ದರಿಂದ ನಿಮಗೆ ಯಥೇಚ್ಛ ಸಂತತಿ ಕೊಡಬೇಕಾಗುತ್ತದೆ. ಇಲ್ಲದಿದ್ದರೆ ಸಂತತಿ ವಾಸನೆಯ ಮೂಲಕ ನೀವು ಪುನಃ ಜನ್ಮಕ್ಕೆ ಬರಬೇಕಾಗುವುದು. ಜಗದೀಶ್ವರನು ನಿಮಗೋಸ್ಕರ ಪುತ್ರ ಸಂತಾನ ಕೊಟ್ಟಿಲ್ಲ. ಆದರೆ ಈಶ್ವರನಿಗೂ ಈಶ್ವರನಾಗಿರುವಂಥ ಸದ್ಗುರುವು ನಿಮಗೆ ಸಂತತಿಯನ್ನು ಕೊಡುವನು. ಈಗ ನೀವು ನಿಮ್ಮ ಗೃಹಕ್ಕೆ ಹೋಗಿ ಸುಖದಿಂದ ಸದ್ಗುರುವಿನ ಚಿಂತನೆ ಮಾಡಬೇಕು. ತತ್ಕಾಲವೇ ಆತನು ಸಂತುಷ್ಟನಾಗಿ ನಿಮ್ಮ ಮನೋರಥವನ್ನು ಸಫಲ ಮಾಡುವನು. ಹೀಗೆಂದು ಸದ್ಗುರುಗಳು ಭಾಗ್ಯವತಿ ಬಾಯಿಯ ಕೈಯಲ್ಲಿ ಪ್ರಸಾದ ವಿಭೂತಿಯನ್ನು ಕೊಟ್ಟರು. ಭಾಗ್ಯವತಿಯು ಆ ವಿಭೂತಿಯನ್ನು ತೆಗೆದುಕೊಂಡು ತನ್ನ ಮನೆಗೆ ಹೋದಳು. ಸದ್ಗುರುಗಳ ವಚನವು ಸರ್ವದಾ ಸಫಲವಾಗುತ್ತದೆ. ಆದರೆ ಗುರು ಚರಣಗಳನ್ನು ಮರೆಯಬಾರದು ಎಂದು ಚರಣ ಚಿಂತನವನ್ನೇ ಹೇಳುವಳು. ಯಾವ ಚಿಂತನವನ್ನು ಮರೆಯುವುದರಿಂದ ಎಲ್ಲ ಪ್ರಕಾರದ ಹಾನಿಗಳು ಪ್ರಾಪ್ತವಾಗುವವು ಅಂತ ಆ ಸದ್ಗುರು ಚಿಂತನ ಮಾತ್ರದಿಂದ ಹೃದಯದಲ್ಲಿ ಸದೋದಿತ ಶಾಂತಿಯು ಲಭಿಸುವುದು. ಸುಖದಿಂದ ಸಂಸಾರದಲ್ಲಿರುವಾಗ ಸದ್ಗುರು ಚಿಂತನವು ನರರಿಗೆ ತಾರಿಸುವುದು. ಆದ್ದರಿಂದ ವಿಷಯಗಳನ್ನು ಬೇಡುವವರಿಗೆ ನಾಮಸ್ಮರಣೆಯನ್ನು ಹೇಳುವರು. ಅವರ ವಿಷಯೇಚ್ಛೆಯನ್ನು ಮನಸ್ಸಿನಲ್ಲಿ ಹಿಡಿದು ಅಹೋರಾತ್ರಿ ನಾಮಸ್ಮರಣೆಯಲ್ಲಿ ರತವಾಗಿರುವುದು. ಇದರಿಂದ ಏನೇ ದಿನೇ ದಿನೇ ಚಿತ್ತವು ಶುದ್ಧವಾಗುತ್ತಾ ವಿಷಯ ಕಾಮನೆಗಳನ್ನು ಮರೆಯುವರು. ಇದಿರಲಿ, ಭಾಗ್ಯವತಿ ಬಾಯಿಯು ಗರ್ಭವತಿಯಾಗಿ ಯೋಗ್ಯ ಕಾಲದಲ್ಲಿ ಪುತ್ರನನ್ನು ಪ್ರಸವಿಸಿದಳು. ಇದೇ ಪ್ರಕಾರ ಕಾಲಾಂತರದಲ್ಲಿ ಒಂಬತ್ತು ಮಕ್ಕಳನ್ನು ಪಡೆಯುವಂತಾದಳು ಮತ್ತು ನಿಮಿತ್ತವಾಗಿ ಬಹಳ ಕಷ್ಟಪಟ್ಟಳು. ಅನಂತರ ಸಿದ್ಧರ ಕಡೆಗೆ ಹೋಗಿ, ಪ್ರಭೋ, ಸಂಸಾರದಲ್ಲಿ ನಾನು ಬಹಳ ದುಃಖಪಟ್ಟೆನು. ಈ ಮಕ್ಕಳ ಸಲುವಾಗಿ ಅನಿವಾರ್ಯ ತಾಪಗಳಾಗುತ್ತವೆ. ಇನ್ನು ಸಂತತಿ ಸಾಕು ಮಾಡು ಎಂದು ದೈನ್ಯಭಾವದಿಂದ ಮಾಡಿದ ಪ್ರಾರ್ಥನೆಯನ್ನು ಕೇಳಿ ಗುರುಕೃಪೆಯಿಂದ ನಿನ್ನ ಇಚ್ಛೆಯಿದ್ದಂತೆ ಆಗಲಿ ಎಂದು ಸದ್ಗುರುಗಳು ಅಂದರು. ಆಮೇಲೆ ಅವಳಿಗೆ ಮಕ್ಕಳಾಗಲಿಲ್ಲ. ರೂಪಕೃಷ್ಣ ರೂಪಕೃಷ್ಣನಿಗೆ ಉದ್ಯೋಗ ನಿಮಿತ್ತ ಮದ್ರಾಸಿನಲ್ಲಿ ವಾಸ ಮಾಡುವ ಕಾರ್ಯ ಬಂದೊದಗಿತು. ಆಗ ಸದ್ಗುರುವಿನ ಆಜ್ಞೆ ಪಡೆದುಕೊಳ್ಳುವ ಉದ್ದೇಶದಿಂದ ಆ ದಂಪತಿಗಳು ಅಶ್ರುಪೂರಿತ ನೇತ್ರಗಳಿಂದ ಸಿದ್ಧರ ಮುಂದೆ ನಿಂತು ವಿಜ್ಞಾಪಿಸುತ್ತಾರೆ, ಹೇ ಗುರುರಾಯನೇ, ಉದ್ಯೋಗ ನಿಮಿತ್ತ ನಾನು ಮದ್ರಾಸಕ್ಕೆ ಹೋಗಬೇಕಾಗಿದೆ, ಹೇಗೆ ನಿಮ್ಮನ್ನು ಬಿಟ್ಟು ಹೋಗಲಿ ಎಂದು ಬಹಳ ತಳಮಳಿಸು ಹತ್ತಿದರು. ಆಗ ದಯಾಘನರಾದ ಸದ್ಗುರುವು ಅಂದದ್ದೇನೆಂದರೆ, ನೀವು ನಿತ್ಯದಲ್ಲಿಯೂ ಸದ್ಗುರು ಭಜನೆ ಮಾಡುತ್ತಿರಬೇಕು, ನಾಮಸ್ಮರಣೆಯನ್ನು ಎಂದೂ ಮರೆಯಬಾರದು. ಈ ಪ್ರಕಾರ ಇರುವುದರಿಂದ ನಾನು ಅನುದಿನವೂ ನಿಮ್ಮ ಸಮೀಪದೇ ಇರುತ್ತೇನೆ. ಇಂಥ ಅಭಯವಚನವನ್ನು ಕೇಳಿ ಆ ದಂಪತಿಗಳು ಬಹಳ ಆನಂದವನ್ನು ಹೊಂದಿ ಸದ್ಗುರು ಆಜ್ಞೆಯನ್ನು ಪಡೆದುಕೊಂಡು ತಮ್ಮ ಮಕ್ಕಳೊಡನೆ ಮದ್ರಾಸಕ್ಕೆ ಹೋಗುವಂತವರಾದರು. ಮದ್ರಾಸಿನಲ್ಲಿ ಮಕ್ಕಳನ್ನು ಕೂಡಿಕೊಂಡು ಕೆಲವು ಕಾಲ ಸ್ವಸ್ಥರಾಗಿರುತ್ತಿರುವಾಗ ಆ ಊರೊಳಗೆ ಗ್ರಂಥಿ ರೋಗವು ಬಂದು ಬಹುಜನರು ಸಾಯಲಾರಂಭಿಸಿದರು. ಭಾಗ್ಯವತಿ ಬಾಯಿಯು ಐದು ವರ್ಷದ ಕೋಮಲವಾದ ಮಗುವಿನ ಗ್ರಂಥಿ ರೋಗವು ಬಂದಿತು. ಆಗ ರೂಪಕೃಷ್ಣನು ಗ್ರಾಮಾಂತರಕ್ಕೆ ಹೋಗಿದ್ದಾಗ ಮಗುವಿಗೆ ಜ್ವರವು ವಿಶೇಷ ಬರಲಾರಂಭಿಸಿ ಎರಡು ಪ್ರಹರ ರಾತ್ರಿ ಹೊತ್ತಿಗೆ ಬಹಳ ಏರಿತು. ಭಾಗ್ಯವತಿಯು ಮಗನ ಹತ್ತಿರ ಕುಳಿತುಕೊಂಡು ನೋಡುವಾಗ ಆತನಿಗೆ ಪ್ರಾಣೋತ್ಪಣಕಾಲವು ಬಂತೆಂದು ಆಕೆಗೆ ತಿಳಿಯಿತು. ಗೃಹದೊಳಗೆ ಹುಡುಗರ ವಿನಃ ಮತ್ಯಾರೂ ಪುರುಷರಿಲ್ಲದ ಭಾಗ್ಯವತಿಯು ಬಹಳ ಗಾಬರಿಯಾಗಿ ಯಾರೂ ಸಹಾಯಕರನ್ನು ಕಾಣಲಿಲ್ಲ. ಮಗುವಿನ ಪ್ರಾಣ ಹೋಗುವಂತೆ ಕಾಣುತ್ತದೆ ಎಂದು ಭಾಗ್ಯವತಿಯು ಸದ್ಗುರುವನ್ನು ಪ್ರಾರ್ಥಿಸುವಂತಳಾಗಿ ಅನ್ನುತ್ತಾಳೆ, ಧಾವಿಸಿ ಬಾರಪ್ಪ ಸದ್ಗುರುವೇ, ಈ ಕ್ಷಣವೇ ಬಂದು ನನ್ನ ಮಗನನ್ನು ರಕ್ಷಿಸುವವನಾಗು. ನಿನ್ನ ನಾಮದ ಹೊರತು ನಾನು ಔಷಧಿ ಉಪಚಾರ ಬೇರೆ ಏನೂ ಮಾಡಲಿಲ್ಲ. ಆದ್ದರಿಂದ ನೋಡಪ್ಪ, ಈ ಕೂಸನ್ನು ರಕ್ಷಿಸುವ ಭಾರವೆಲ್ಲ ನಿನ್ನ ಮೇಲೆಯೇ ಇರುತ್ತದೆ. ಹುಡುಗನ ಪ್ರಾಣವು ಹೋಗಲಾರಂಭಿಸಿದೆ. ಈ ಕಾಲದಲ್ಲಿ ರಕ್ಷಿಸುವನು ನಿನ್ನ ಹೊರತು ಮತ್ತಾರನ್ನು ನಾನು ಕಾಣೆನು. ಆದ್ದರಿಂದ ಹೇ ಸದ್ಗುರುನಾಥನೇ, ತೀವ್ರವಾಗಿ ಬಂದು ಈ ಬಾಲನ ಪ್ರಾಣವನ್ನು ಉಳಿಸು ಎಂದು ಕೂಸಿಗೆ ತನ್ನ ಅಂಕದಲ್ಲಿ ತೆಗೆದುಕೊಂಡು ಬಹುದೀನಳಾಗಿ ಸದ್ಗುರುವಿಗೆ ಪ್ರಾರ್ಥಿಸುತ್ತಿರುವಾಗ ದ್ವಾರದ ಮುಂದಿರುವ ಪರದೆಯನ್ನು ಸರಿಸಿ ಬರುತ್ತಿರುವಂಥ ಸಾಕ್ಷಾತ್ ಸದ್ಗುರುವಿನ ದಿವ್ಯರೂಪವನ್ನು ನೋಡುವಂತಳಾದಳು. ಸಿದ್ಧರು ಮಸ್ತಕಕ್ಕೆ ಕೆಂಪು ಪಾವಡವನ್ನು ಸುತ್ತಿ ಮೈಮೇಲೆ ದೋತರ ಹೊತ್ತುಕೊಂಡು ಮುಖವು ಅತ್ಯಂತ ತೇಜಯುಕ್ತವಾಗಿ ನೇತ್ರದಿಂದ ಕೃಪಾದೃಷ್ಟಿಯನ್ನು ಹಾಕುತ್ತಾ ಬರಿಗಾಲಿನಿಂದ ಒಳಗೆ ಬರುವವರನ್ನು ಭಾಗ್ಯವತಿಯು ಕಂಡು ಆಶ್ಚರ್ಯಚಕಿತಳಾದಳು. ಸಿದ್ದರಾಯರು ಸಮೀಪ ಬಂದು ನಿನ್ನ ನನ್ನನ್ನು ಯಾಕೆ ಕರೆದಿ ಎಂದು ಕೇಳಿದ್ದಕ್ಕೆ ಆಕೆಯು ಏನೂ ಮಾಡಲಾಗದೆ ಆ ಮೃತಪ್ರಾಯನಾದ ಹುಡುಗನನ್ನು ತೋರಿಸಿ ಆತನನ್ನು ಎತ್ತಿದಳು. ಸದ್ಗುರುರಾಯರು ಆ ಮಗುವನ್ನು ಎತ್ತಿಕೊಂಡು ಅದರ ಮೈಮೇಲೆ ತನ್ನ ಅಮೃತಹಸ್ತವನ್ನು ಆಡಿಸಿದರು. ಕೂಡಲೇ ಆ ಕೂಸು ಅಳಲಾರಂಭಿಸಿತು ಮತ್ತು ಮಸ್ತಕವನ್ನೆತ್ತಿ ನೋಡಿತು. ಆಗ ಭಾಗ್ಯವತಿಗೆ ಬಹಳ ಆನಂದವಾಯಿತು. ಅತ್ಯಂತ ಹರ್ಷಯುಕ್ತಳಾಗಿ ಆ ಮಗುವನ್ನು ತನ್ನ ಕೈಯಲ್ಲಿ ತೆಗೆದುಕೊಂಡು ತನ್ನ ಮಸ್ತಕವನ್ನು ಸದ್ಗುರು ಚರಣಗಳ ಮೇಲಿಟ್ಟು ಎದ್ದು ನೋಡುತ್ತಾಳೆ. ಸದ್ಗುರುಗಳು ಅದೃಶ್ಯರಾಗಿದ್ದಾರೆ. ಆಗ ಆಕೆಗೆ ಪ್ರೇಮದಿಂದ ಕಂಠವು ಗದ್ಗದಿತವಾಗಿತ್ತು. ಅತ್ತಿತ್ತ ಎಷ್ಟು ನೋಡಿದರೂ ಆತನು ಕಾಣದಿರುವುದರಿಂದ ಬಹು ತಳಮಳಪಟ್ಟು ಅನ್ನುತ್ತಾಳೆ, ಗುರುವಿಗೆ ಪೂಜಾದಿ ಉಪಚಾರ ಮಾಡಲಿಲ್ಲ. ಇಷ್ಟರೊಳಗೆ ಸದ್ಗುರುವು ಹೋದನಲ್ಲ, ನಾನು ಎಂಥ ದುರ್ದೈವಿಯು. ಭಾಗ್ಯವತಿ ಬಾಯಿಯು ಮನಸ್ಸಿನಲ್ಲಿ ಬಹಳ ಸಂತೋಷಪಟ್ಟಳು. ಅದೇ ಸಮಯದಲ್ಲಿ ಆಕೆಯ ಪತಿಯಾದ ರೂಪಕೃಷ್ಣನು ಮನೆಗೆ ಬಂದನು. ಕೂಡಲೇ ಭಾಗ್ಯವತಿಯು ನಡೆದ ವರ್ತಮಾನವನ್ನು ಆತನಿಗೆ ನಿವೇದಿಸಿದಳು. ಇಬ್ಬರಿಗೂ ಪ್ರೇಮ ಉಕ್ಕಿ ಬಂತು ಮತ್ತು ಮಗನು ಬದುಕಿದ್ದು ನೋಡಿ ಬಹಳ ಆನಂದಪಟ್ಟರು. ಆಗ ರೂಪಕೃಷ್ಣನು ಬೇಗನೆ ಗುರುದರ್ಶನವನ್ನು ಪಡೆಯಬೇಕೆಂದು ಹೇಳಿದನು. ಮರುದಿನವೇ ಎಲ್ಲರನ್ನೂ ಕರೆದುಕೊಂಡು ರೂಪಕೃಷ್ಣನು ಹುಬ್ಬಳ್ಳಿಗೆ ಬಂದು ಸಿದ್ಧಾಶ್ರಮಕ್ಕೆ ಬಂದು ಸಿದ್ಧಗುರುಗಳಿಗೆ ಭೇಟಿಯಾದನು. ರೂಪಕೃಷ್ಣ ಮತ್ತು ಭಾಗ್ಯವತಿ ಅತಿ ಪ್ರೇಮದಿಂದ ಸದ್ಗುರು ಚರಣಗಳಿಗೆ ಬಿದ್ದು ಮದ್ರಾಸಿನಲ್ಲಿ ನಡೆದ ವೃತ್ತಾಂತವನ್ನೆಲ್ಲ ನಿರೂಪಿಸಿ ಅನ್ನುತ್ತಾರೆ. ಹೇ ಸಿದ್ಧಾರೂಢ ಸದ್ಗುರುರಾಯನೇ, ನಿನ್ನ ಕೀರ್ತಿಯನ್ನು ಎಷ್ಟೆಂತ ವರ್ಣಿಸಲಿ. ಸರ್ವಸ್ವವನ್ನು ನಿನಗೆ ಅರ್ಪಿಸಿದರೂ ನಿನ್ನ ಉಪಕಾರದಿಂದ ನಾವು ಮುಕ್ತರಾಗಲಾರೆವು. ಅದಕ್ಕೆ ಸದ್ಗುರುಗಳಂದರು, ಭಗವಂತನು ಗೀತೆಯಲ್ಲಿ ಹೇಳಿರುತ್ತಾನಲ್ಲ, ಯಾವಾತನು ಸದ್ಗುರುವಿನ ಮೇಲೆ ಪೂರ್ಣ ಭಾರವನ್ನಿಡುವನು ಆತನಿಗೆ ಆ ಸದ್ಗುರುವು ರಕ್ಷಿಸುವನು. ಸದ್ಗುರು ಸಿದ್ಧಾರೂಢರ ಈ ವಚನವನ್ನು ಕೇಳಿ ಎಲ್ಲ ಭಕ್ತಜನರು ಬಹಳ ಆನಂದಪಟ್ಟು ಅನ್ನುತ್ತಾರೆ, ಈ ಸಿದ್ಧರೆಂಬ ಚಿಂತಾಮಣಿಯು ನಮಗೋಸ್ಕರವಾಗಿ ಇಲ್ಲಿರುವಂಥದ್ದಾಗಿರುತ್ತದೆ ಎಂದು ಜಯ ಜಯಕಾರ ಮಾಡಿದರು. ಹೇ ಶ್ರೋತಾ ಜನಗಳಿರ, ಈ ಕಥೆಯ ಲಕ್ಷ್ಯಾರ್ಥವನ್ನು ಕೇಳುವಂತವರಾಗಿರಿ. ವಿಷಯಾಭಿಲಾಷಿಗಳಾದ ಪ್ರವೃತ್ತಿಪರ ಜನರು ವಿಷಯಗಳಲ್ಲಿ ದಾರುಣವಾದ ದುಃಖವಿರುವುದೆಂದು ತಿಳಿಯದೆ ಸದ್ಗುರುಗಳಿಗೆ ಸುತಧನಾದಿಗಳನ್ನು ಬೇಡುವರು. ವಿಷಯ ಪ್ರಾಪ್ತಿಯಾದ ಮೇಲೆ ಆ ಸಂಬಂಧ ದುಃಖವು ಅವರ ಅನುಭವಕ್ಕೆ ಬಂದ ನಂತರ ಸಂಸಾರವು ದುಃಖಮಯವೆಂದು ಸದ್ಗುರು ಚರಣವನ್ನು ಹಿಡಿಯುತ್ತಾರೆ. ಆ ದಯಾಳುವಾದ ಸದ್ಗುರುವು ಅಂಥ ಶರಣು ಬಂದವರನ್ನು ವಿಷಯ ದುಃಖಗಳಿಂದ ಬಿಡಿಸುತ್ತಾನೆ. ಆಮೇಲೆ ಅನನ್ಯ ಭಾವದಿಂದ ಆತನನ್ನು ಭಜಿಸಿ ಅಂತಃಕರಣ ಶುದ್ಧಿಯನ್ನು ಹೊಂದುತ್ತಾರೆ. ಮತ್ತೊಂದು ಲಕ್ಷಿಸತಕ್ಕದ್ದವೆಂದರೆ ಸದ್ಗುರುವನ್ನು ಪೂರ್ಣ ಭಾವದಿಂದ ಭಜಿಸುವುದರಿಂದ ಬೋಧನೆಯು ಶುದ್ಧಿಯನ್ನು ಹೊಂದುತ್ತದೆ. ಮತ್ತೊಂದು ಲಕ್ಷಿಸತಕ್ಕದ್ದು ಏನೆಂದರೆ ಸದ್ಗುರುವನ್ನು ಪೂರ್ಣ ಭಾವದಿಂದ ಭಜಿಸುವುದರಿಂದ ಬೋಧನೆಯು ಪುತ್ರನು ಹುಟ್ಟುತ್ತಾನೆ. ಆತನನ್ನು ಜೀವಪ್ರಾಣ ಮಾಡಿ ರಕ್ಷಿಸುತ್ತಿರುವಾಗ ಅನೇಕ ಶಾಸ್ತ್ರಗಳನ್ನು ನೋಡುತ್ತಾ ನೋಡುತ್ತಾ ಸಂಶಯವೆಂಬ ಗ್ರಂಥಿರೋಗವು ಹುಟ್ಟಿ ಆ ಬೋಧಪುತ್ರನಿಗೆ ಅವನ ಪ್ರಾಣಾಂತವಾಗುವ ಕಾಲ ಬರುವಂಥದ್ದಾಗುವುದು. ಆಗ ಸದ್ಗುರುವು ಪ್ರಾರ್ಥನೆ ಮಾಡಿದ ಮಾತ್ರದಿಂದ ಹೃದಯದಲ್ಲಿ ಪ್ರಕಟನಾಗಿ ನಿಶ್ಚಯ ಜ್ಞಾನವನ್ನು ಬೋಧಿಸಿ ಸಂಶಯ ರೋಗವನ್ನು ನಿವಾರಣೆ ಮಾಡುವನು. ಆಗ ಬೋಧಪುತ್ರನು ಜಾಗೃತನಾಗಿ ಸರ್ವತ್ರದಲ್ಲಿ ಆನಂದವನ್ನುಂಟು ಮಾಡುವಂತವನಾಗುವನು. ಈ ಪ್ರಕಾರ ಸದ್ಗುರುವು ಮುಮುಕ್ಷುಗಳನ್ನು ರಕ್ಷಿಸುತ್ತಿರುವನು. ಆ ಸದ್ಗುರುರಾಯನು ಪೂರ್ಣ ಬ್ರಹ್ಮಾನಂದವಾಗಿರುವನು. ಅವನೇ ಈ ಗ್ರಂಥಲೇಖನ ಮಾಡಿಸುವಂತನು. ಯಾಕೆಂದರೆ ಹೃದಯದಲ್ಲಿ ಅಂತರ್ಬಾಹ್ಯ ಆತನೇ ವ್ಯಾಪಿಸಿರುವನು. ಮುಂದಿನ ಅಧ್ಯಾಯದಲ್ಲಿಯ ವಿಚಿತ್ರ ಕಥೆಯನ್ನು ಏ ಶ್ರೋತಾ ಜನಗಳಿರ ಸಾವಧಾನ ಚಿತ್ತದಿಂದ ಶ್ರವಣ ಮಾಡುವಂತವರಾಗಿರಿ. ಸದ್ಗುರುವು ತಾನೇ ಶ್ರೋತಾ ವಕ್ತನಾಗಿ ತನ್ನ ಕಥೆಯನ್ನು ತಾನೇ ವರ್ಣಿಸುವನು ಎಂಬಲ್ಲಿಗೆ Sri Siddharuda kathamruta ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವಂಥ ಬಹು ಸುರಸವಾದ ಈ ಹದಿನೈದನೇ ಅಧ್ಯಾಯವನ್ನು ಶಿವದಾಸನು ಶ್ರೀ ಸದ್ಗುರು ಸಿದ್ಧಾರೂಢರ ಚರಣಾರವಿಂದಗಳಿಗೆ ಸಮರ್ಪಿಸಿರುವನು. ಓಂ ತತ್ಸತ್.